ಹಾ ಹಾ
ನೀಗ್ಲಾರ್ಕದೇನೋ ಅಂತಾರಲ್ಲ, ಹಂಗ ಮಾಡಕತ್ತಾರ.
ಹಾ ಹಾ ಒಲ್ಯಾಗ ತೈನೇನ ಹಾಕಿ ಅನ್ನೋದ.
ಹೌದಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕ ಒಂದ್ ಮಾತು ಹೇಳ್ತೀನಿ ಕೇಳ ನಿನಗ.
ಹೆಂಗ್ರಿಪ್ಪ?
ನೀ ಏನ್ ಹಾಡ್ತಿಲ್ಲ ಅದಕ್ಕ ಹಾಡು ಮಗನ.
ಹೌದು. ಹಾ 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 ಹಾ
ಏನ ನೀ ಏನ್ ಹೇಳ್ತಿಲ್ಲ ಅದನ್ನ ಇಲ್ಲೇ ಹಾಡ, ಇಲ್ಲಿ ಚಾಲನ ನಂದ.
ಹೌದು
ನೀನು ಹಾಡ ಹಾಡ್ಕಿ ಹಾಡ್ಕಿ ಹಾಡಿ ಸರ್ವಿಸ್ ಅಂತ ನಂದು ವಯಸ್ಸಾಗಿಲ್ಲ.
ಹೌದೌದು.
ದೊಡ್ಡಪ್ಪ ಶಾನ್ಯಾ ಕಲಾವಂತದಿ, ಶಾನ್ಯಾರಂಗ ಹಾಡು, ಶಾನ್ಯಾರಂಗ ಮಾತಾಡಂತ ಹೇಳಿನ.
ಹಾ ಹಾ
ಹೇಳ್ತಿ ದೊಡ್ಡ ದೊಡ್ಡ ಮಾತ.
ಹೌದು.
ಏನ ಮತ್ತ ಕೇಳಿದ್ರೆ ಏನೂ ಇಲ್ಲ.
ಹಾ ಇಲ್ಲ ಹೆಂಗ?
ಇವಾಗ ಏನಾರ ನಿಮ್ಮ ಅವ್ವ ಯಾವಕ್ಕಾರ ಸಹಾಯ ಮಾಡಿದ್ರ ಅಂದ್ರ ಹೆಣ್ಣು ಮಕ್ಕಳ ಇವಾಗ ಏನಾರ ಹೇಳ್ತಿದ್ರ ಅಂದ್ರ ಏನ ಅವ್ರು ಇದ್ರಂದ್ರ ಬೇಕಾದ್ರೆ ಆಯಿ ಇದ್ರಂದ್ರ ನೀವು ಸೃಷ್ಟಿ ಮಾಡಕ್ ನಿಮ್ಮ ಅವ್ವ ಏನಾರ ಹೆಲ್ಪ್ ಮಾಡಿದ್ರ ಅಂದ್ರ ನನಗೆ ಹೇಳು, ಮುತ್ಕೊಂಡ್ ಅವ್ನು ಬಿಡ್ತೀನಿ, ಬೇರೆ ಅವ್ನು ಹಾಡ್ತಾನೆ.
ಹಾ ಹಾ ಹೌದು. ಅಂದ್ರ ಹೌದು. ಸಹಾಯ ಮಾಡಿಲ್ಲ ಅಂದ್ರ ಹೌದು.
Hello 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 hello. ನೀಲಕಂಠನಾದ ಶಿವನಿಗೆ ನಮಸ್ಕಾರವೇ, ರಕ್ಷಣೆ ಮಾಡುವ ವಿಷ್ಣುಗ ನಮಸ್ಕಾರ.
ಒಂದೊಂದು ನುಡಿ ಹಾಡ್ರಪ್ಪ, ಭಾಳ ದಿನ ಹಾಡ್ರಿ ನಾವು ಹೊತ್ತು ಮತ್ತೆ ಅದನ್ನ.
ಆಯ್ತು ಆಯ್ತು
ಹಾಡ್ತೇವ ಮಗಣ.
ಒಂದ್ ನುಡಿ ಹಾಡಿದ್ರೆ ಮತ್ತೆ ಹಾಡಂಗಿಲ್ಲ ಹೊಳ್ಳೆ.
ಹ್ಞೂ.
ಒಮ್ಮೆ ಹಾಡೋದು ಒಟ್ಟ ಒಂದೊಂದು ನುಡಿ.
ಬರ್ರಿ. ಆಯ್ತಣ್ಣ, ಆಯ್ತು.
ಸಮಸ್ಯೆ ಆಗತ್ತೆ ಅದ.
ನೀವು ಹೆಂಗತ್ರಿ ಹಂಗ.
ಒಂದೊಂದು ನುಡಿ ಹಾಡ್ರಿ ಸಪ್ಪ ಒಟ್ಟ ಸಿಂಗಲ್ ಪಾಲ.
ಧರ್ಮ ಬಿಟ್ಟು ನೀವರಮ ಮಾಡಿದರೆ,
ಧರ್ಮ ಬಿಟ್ಟು ದೇವರಮ ಮಾಡಿದರ,
ಧರ್ಮ ಬಿಟ್ಟು ನೀವರಮ ಮಾಡಿದರೆ,
ಧರ್ಮ ಬಿಟ್ಟು ದೇವರಮ ಮಾಡಿದರ,
ಹುಲಿಯತ್ತೇನ ನಿನ್ನ ಮೈಯನ ಚರ್ಮ. ಉಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ಉಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ.
ಧರ್ಮ ಬಿಟ್ಟು ದೇವರಮ ಮಾಡಿದರ,
ಧರ್ಮ ಬಿಟ್ಟು ನೀವರಮ ಮಾಡಿದರ, ಹುಲಿಯತ್ತೇನ ನಿನ್ನ ಮೈಯನ ಚರ್ಮ. ಉಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ಉಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ನಾಳ ಐತಿ ನಿನ್ನ ಗ್ರಾಮ, ತಮ್ಮಣ್ಣ ಅಂತ ನಿನ್ನ ನಾಮ.
ಇಟ್ನಾಳ ಅಂತ ಇಟ್ಟಳ ಐತಿ ನಿನ್ನ ಗ್ರಾಮ, ತಮ್ಮಣ್ಣ ಅಂತ ನಿನ್ನ ನಾಮ.
ನಾಳ ಇರುವುದು ನಿನ್ನ ಗ್ರಾಮ, ತಮ್ಮಣ್ಣ ಅಂತ ನಿನ್ನ ನಾಮ.
ಇಟ್ನಾಳ ಐತಿ ನಿನ್ನ ಗ್ರಾಮ, ತಮ್ಮಣ್ಣ ಅಂತ ನಿನ್ನ ನಾಮ.
ಕೌಜಲ್ಗಿ ವಿಠಲ ನಿನ್ನ ಮಾಮ,
ತಮ್ಮಣ್ಣ ಕೌದಲಿಗೆ ವಿಠಲ ನಿನಗ ಮಾಮ,
ಕೌಜಲ್ಗಿ ವಿಠಲ ನಿನಗ ಮಾಮ.
ಕೌಜಲಗಿ ವಿಠಲ ನಿನಗ ಮಾಮ.
ಎಂದೆಂದು ಆಗುವುದಿಲ್ಲ, ಎಂದೆಂದು ಆಗುವುದಿಲ್ಲ ನಿನಗ ಕಮ್ಮ. ಇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ಇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ.
ಧರ್ಮ ಬಿಟ್ಟು ದೇವರಮ ಮಾಡಿದರ, ಧರ್ಮ ಬಿಟ್ಟು ದೇವರಮ ಮಾಡಿದರ,
ನಿನ್ನ ಮೈಯನ ಚರ್ಮ.
ಸುಮ್ಮ
ಇಲ್ಲಂದ್ರ
ಆಗತ್ತೆ ನಿರ್ನಾಮ.
ಶ್ರೇಷ್ಠ ಅದನ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿ ಬಾಳ ಗುಮ್ಮ.
ಶ್ರೇಷ್ಠದಾನ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿ ಬಾಳ ಗುಮ್ಮ.
ಶ್ರೇಷ್ಠ ಅದನ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿ ಬಾಳ ಗುಮ್ಮ.
ಶ್ರೇಷ್ಠದಾನ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿ ಬಾಳ ಗುಮ್ಮ.
10 ಮಂದಿ ತಾಳಿ ಬಂದರ ಜನ್ಮ. 10 ಮಂದಿ ತಾಯಿ ಬಂದರ ಜನ್ಮ.
10 ಮಂದಿ ತಳಿ ಬಂದರ ಜನ್ಮ.
ಹಾಡಡಿ ಹೇಳುವೆ ಹಾಡಡಿ ಹೇಳುವೆ ಅವರ ನಾಮ. ಹೇಳದ ಹಾಡ ಸುಮ್ಮ ಇಲ್ಲಂದ್ರ ಆಗತಿ ನಿರ್ನಾಮ. ಹೇಳದ ಹಾಡ ಸುಮ್ಮ ಇಲ್ಲಂದ್ರ ಆಗತಿ ನಿರ್ನಾಮ.
ಧರ್ಮ ಬಿಟ್ಟು
ನಿನ್ನ ಮೂಲ
ಸುಮ್ಮ ಇಲ್ಲಂದ್ರ ಆಗತ್ತೆ ನಿರ್ನಾಮ.
ಮರಿಚಿ ಮುನಿ ಹುಟ್ಟಿ ಬಂದಾನ ಪ್ರಥಮ ಅತ್ರಿ ಮರುಚಲ ಮಗನಮ್ಮ.
ಮರುಚಿ ಮುನಿ ಹುಟ್ಟಿ ಬಂದನ ಪ್ರಥಮ ಅತ್ರಿ ಮರುಚಲ ಮಗನಮ್ಮ.
ಮರಿಚಿ ಮುನಿ ಹುಟ್ಟಿ ಬಂದಾನ ಪ್ರಥಮ ಅತ್ರಿ ಮರುಚಲ ಮಗನಮ್ಮ.
ಮರುಚಿ ಮುನಿ ಹುಟ್ಟಿ ಬಂದನ ಪ್ರಥಮ ಅತ್ರಿ ಮರುಚಲ ಮಗನಮ್ಮ.
10 ಮಂದಿ ಹುಟ್ಟಿ ಬಂದಾರ ಸೇಮ. ಆ 10 ಮಂದಿ ಹುಟ್ಟಿ ಬಂದಾರ ಸೇಮ.
10 ಮಂದಿ ಹುಟ್ಟಿ ಬಂದರ ಸೇಮ.
ಹಾಡಡಿ ಹೇಳುವೆ ಹಾಡಡಿ ಹೇಳುವೆ ಅವರ ನಾಮ. ಹೇಳದ ಹಾಡ ಸುಮ್ಮ ಇಲ್ಲಂದ್ರ ಆಗತಿ ನಿರ್ನಾಮ. ಹೇಳದ ಹಾಡ ಸುಮ್ಮ ಇಲ್ಲಂದ್ರ ಆಗತಿ ನಿರ್ನಾಮ.
ಜ್ಯೋತಿ ಕಡೆ ಯಾತಕ ಬೇಕು ಮನುಷ್ಯ, ಈ ಭೂಮಿ ಯಾಕ ಬೇಕು, ಜಗದೊಳು ಭಾಗ್ಯಾಗಿರಬೇಕು, ಮನುಷ್ಯನಾಗಬೇಕು, ಜಗದೊಳು ಭಾಗ್ಯಾಗಿರಬೇಕು.
ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿದ ತಾಹುಮ್ಮ.
ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿದ ತಾಹುಮ್ಮ.
ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹಾ ಹಾ ಏನಾತ್ರಿಪ್ಪ?
ಅದಕ್ಕೆ ನಮ್ಮ ತಮ್ಮನ ಮಾಸ್ತರ್ಗಳಾಗಿರ್ತಕ್ಕಂಥವ್ರು ಏನ್ ಮಾಡ್ತಾರೆ ಗೊತ್ತೈತೇನ?
ಏನ್ ಮಾಡ್ಯಾರು?
ಹಾ, ನೀಗ್ಲಾರ್ಕದೇನೋ ಅಂತಾರಲ್ಲ, ಹಂಗ ಮಾಡಕತ್ತಾರ.
ಹಾ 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 ಒಲ್ಯಾಗ ಪೈನ ಹಾಕಿ ಅನ್ನೋದ.
ಹೌದಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕ ಒಂದ್ ಮಾತು ಹೇಳ್ತೀನಿ ಕೇಳ ನಿನಗ.
ಹೆಂಗ್ರಿಪ್ಪ?
ನೀ ಏನ್ ಹಾಡ್ತಿಲ್ಲ ಅದಕ್ಕ ಹಾಡು ಮಗನ.
ಹಾ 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 ಹಾ
ಏನ ನೀ ಏನ್ ಹೇಳ್ತಿಲ್ಲ ಅದನ್ನ ಇಲ್ಲೇ ಹಾಡ, ಇಲ್ಲಿ ಚಾಲೋನ ನಂದ.
ಹಾ ಹಾ ಕೃಷ್ಣ ಚೊಟ್ಟದು ತೊಟ್ಲ ತಗೋದು.
ನೀ ಹಾ, ನಿನ್ನ ತೇಕೈತನ ಶಕ್ತಿ.
ಹೌದು. ಹಾ ಹಾ ಹೌದು ಹೌದು.
ಹೌದಲ್ಲ? ಒಂದ್ ಮಾತು ಹೇಳಿದ್ರ ಹಳಿಯತ್ತ ಹೊಳ್ಯಾಗ ಹೂರ್ ಎಣಿಸೈತಂತ.
ಏನಪ್ಪ? ಹಾ ಹಾ ಹಳಿಯತ್ತ ಹಳ ಹಿಡ್ದತ್ತ.
ಹಾ, ನಾನು ನಿನಗ ಸುಮಾರು ಅಂದಿಲ್ಲ, ನೀ ಹೆಚ್ಚಿನ ನೀ ದೊಡ್ಡವ ಅಂದನ್ನ.
ಹೌದು. ಹಾ ಹಾ ಹೌದು ಹೌದು
ನೀನು ಹಾಡ ಹಾಡ್ಕಿ ಹಾಡ್ಕಿ ಹಾಡಿ ಸರ್ವಿಸ್ ಅಂತ ನನ್ನ ವಯಸ್ಸಾಗಿಲ್ಲ.
ಹೌದೌದು.
ದೊಡ್ಡಪ್ಪ ಶಾನ್ಯಾ ಕಲಾವಂತದಿ, ಶಾನ್ಯಾರಂಗ ಹಾಡು, ಶಾನ್ಯಾರಂಗ ಮಾತಾಡಂತ ಹೇಳಿನ.
ಹಾ ಹಾ
ಹೇಳ್ತಿ ದೊಡ್ಡ ದೊಡ್ಡ ಮಾತ.
ಹೌದು.
ಏನ ಮತ್ತ ಕೇಳಿದ್ರೆ ಏನೂ ಇಲ್ಲ.
ಹಾ ಹಾ ಇಲ್ಲ ಹಂಗಲ್ಲ.
ಇದು ಹೆಂಗ? ಹೌದಲ್ಲ?
ಹೌದು.
ಒಂದ್ ಆಡೇ ಒಂದು ಪದ ಹಾಡಿದ್ನ್ಯ.
ಏನತ್ತ?
ಹಿಂದೆ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಆಕಾಶ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಏನೇನು ಇಲ್ಲ ಅಂತ ಪ್ರೈಮ್ದಾಗ.
ಹಾ ಹಾ ಹೌದು
ಏನ ಅನಾದಿ ಕಲ್ಪ ಸರ್ವ ಅಂತಕ್ಕಂಥ ಮಾತು ಹೇಳಿದ್ನೆ.
ಹೌದು.
ಅದಕ್ಕೆ ಬಂದು ಏನ್ ಹೇಳಿದ?
ಅಲ್ಲೇ ಹೇಳ್ತಾರ.
ಏ ಪಾರ್ವತಿ ಪರಮಾತ್ಮ ಕತಿ ಹೇಳಾನು, ನೀ ಹೇಳ್ತಕ್ಕಂಥ ಕೂರ್ಸಾಲ ಐತಂದ.
ಹಾ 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 ಅಪ್ಪ ಹೆಚ್ಚು ಮಗ ಹೆಚ್ಚು ಅತ್ತ.
ಏನ ಆ ಕೂರ್ಸಾಲ ಐತಂದ, ಕೂರ್ಸಾಲ ಐತಂದ ಕಾಲಕ್ಕೆ ಬಂದ್ ಹೇಳಿದ್ನ್ಯ.
ಹಾ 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 ಏನತ್ತ?
ಈಗ ನಾವು ಪರಮಾತ್ಮ ಪಾರ್ವತಿ ಮಾಡಿರ್ತಕ್ಕಂಥ ಪವಾಡ ಕತಿ ಹೇಳತ್ತೀವಿ.
ಹಾ ಹಾ
ಅವಾಗ ಪರಮಾತ್ಮ ಪಾರ್ವತಿ ಇದ್ದಾಗ ನಾವು ಹೇಳತ್ತೀವಿ ಅಂದ ಕಾಲಕ್ಕೆ ನಾವು ಅವಾಗ ಇದ್ದಂಗ ಆತ ಅಂತ ಕೇಳಿನಿ.
ಹಾ ಹಾ ಹಂಗೆ ಆಕತಿ.
ಮತ್ತ ಅದನ್ನ ಬಿಟ್ರು ಈ ಪ್ರಾಯಕ್ಕೆ ಬಂದು ಏನ್ ಕೇಳ್ತಾರ ಗೊತ್ತೈತೇನ?
ಹಾ ಹಾ ಏನ?
ಏ ಅನಾದಿ ಕಲ್ಪೇಶ ಅಂದ್ರೆ ಎಲ್ಲ ನೀವು?
ಹಾ
ಏ ಪರಮಾತ್ಮನ್ಕಿಂತ ದೊಡ್ಡವನಿವನ, ಪರಮಾತ್ಮನ್ಕಿಂತ ಹೆಚ್ಚಿನ ಅವನಿನ?
ಹಾ ಹೌದು. ಅಪ್ಪ ಹೆಚ್ಚು ಮಗ ಹೆಚ್ಚು.
ಒಂದ್ ಮಾತು ಹೇಳ್ತೀನಿ ಕೇಳಿಲ್ಲ ಅನ್ನದ.
ಹಾ ಹಾ ಹೌದು.
ಏನ ಅಪ್ಪ ಮಗ ಅಪ್ಪ ಗುಡಿ ಕಟ್ಟಿರೋ ಮಗ ಕಳಸ ಇರ್ತಾನಂತ.
ಹಾ ಹಾ ಹೌದು ಹೌದು.
ಏನ ತಂದೆಕ್ಕಿಂತ ಮಗ ದೊಡ್ಡ ಆಗ್ಬಾರ್ದಂತ ಏನಾರು ರೂಲ್ಸ್ ಐತೇನ?
ಅಪ್ಪ ಗುಡಿ ಕಟ್ಟ. ಹೌದು. ಹಾ ಹಾ
ಹಾ, ಈ ಹೇಳತ್ತಾನಿಲ್ಲ ಆದಾತು ಇದಾತು ಎಲ್ಲ ಬರೀ ಮಂಡ.
ಹಾ ಹಾ
ವಿಷಯ ಪುರಾಣದಾಗ ಇದ್ದದ್ದು ಏನೋ ಮಾತಾಡಂಗಿಲ್ಲ, ಬರೀ ಮಂಡ ಮಾತಾಡುವ.
ಹೌದು ಹೌದು. ಹಾ ಹಾ ಹೌದಾ?
ಹೌದಲ್ಲ? ಅದನ್ನ ಆದ ಹಂಗಾತು ಇದು ಹಿಂಗಾತು ಬರೀ ಇದೆ.
ಹ್ಞೂ ಹ್ಞೂ ಹಾ ಹಾ ಹೌದು.
ಹೌದಲ್ಲ? ಅದಕ್ಕ ಏನ್ ಹೇಳ್ತಾರ ಗೊತ್ತೇನ?
ಹೆಂಗ್ರಿಪ್ಪ? ಏನ?
ಕಲ್ಪೇಶ ಎಲ್ಲ ಇವಂತ.
ಹಾ
ಆದಿ ಕಾಲದಾಗಿನ ನೀವು ಪ್ರಥಮದಾಗಿದ್ದಾವ, ಎಲ್ಲಾರ್ಕಿಂತ ಮೊದಲಿದ್ದಾವ.
ಆದಿಕಾಲ ಪ್ರಥಮಕ ಆಹಾ, ಮೊದ್ಲೇದವ.
ಏನ ಹೇಳ್ತಾನ, ಏನ್ ಹೇಳ್ತಾನ ಗೊತ್ತೇನ?
ಹೌದು. ಏನ?
ಏ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಆಹಾ
ಏನ ಪರಮಾತ್ಮ ದೊಡ್ಡವ.
ಆಹಾ, ಹೌದು.
ಏನ ಏ ಪರಮಾತ್ಮಕ್ಕಿಂತ ಹೆಚ್ಚಿನವ ನೀವು ಮೊದಲ, ಪರಮಾತ್ಮಕ್ಕಿಂತ ಮೊದಲು ಇದ್ದಾನೆ ಅಂತ ಕೇಳ್ತಾರ ಅವ್ರು ನಮ್ಮನ್ನ.
ಪರಮಾತ್ಮನ ಗಂಡಸಲ್ಲನವ.
ಏನ ಹೇಳ ಮಟ್ಟ ಕೇಳಿ, ಪರಮಾತ್ಮಕ್ಕಿಂತ ಮೊದಲು ಇದ್ದಾನೆ ಅಂತ ಕೇಳ್ತಾರ ಅವ್ರು ನಮ್ಮನ್ನ.
ಹೌದು. ಆಹಾ ಆಹಾ, ಏನಂತ?
ಒಂದ್ ಮಾತು ಹೇಳಿ ನಿನಗ, ನೀವ್ ಎಷ್ಟು ಶಾನ್ಯಾರ ಅನ್ನೋದು ಇಲ್ಲೇ ಗೊತ್ತಾಕತೆ.
ಹೌದು.
ಏನ ಸಾಕ್ಷಾತ್ ಪರಮಾತ್ಮನೇ ಹೇಳ್ತಾನ.
ಆಹಾ ಆಹಾ, ಏನಂತ?
ಯಾರು ಇಲ್ಲ ಅನಾದಿ ಕಲ್ಪೇಶ್ವರದಂತ ಪರಮಾತ್ಮನೇ ಹೇಳ್ತಾನ.
ಆಹಾ, ನಮ್ಮ ಅಪ್ಪ.
ಏನ್ ಪರಮಾತ್ಮ ಇದ್ದಂಗಾತು ಮೊದಲ, ಏನ್ ನೀವು ಇದ್ದಂಗಾತು ನೀನ ಹೇಳ ನನಗ್ ಬಂದ.
ಆಹಾ ಆಹಾ, ಹೌದು.
ಏನ ಇನ್ನು ಒಂದ, ನಾವು ಪರಮಾತ್ಮನ ಹಾಡಿದ್ರೆ ಅಂದ್ರೆ ಒಟ್ಟ ಹೆಣ್ಣಾರ ರಾತ್ ಏನೂ ನಡೆಯಂಗಿಲ್ಲ.
ಹೆಂಗ? ಒಟ್ಟ ಬಂದ್ ಕಡ.
ಏನ ಒಟ್ಟು ಕಡಿದು ಹಚ್ಚಿಲಿ ಬರೀ ಒದ್ದಾಡಕ ಚಾಲು.
ಹಾ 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 ಹಾ, ಹೌದು ಹೌದು.
ಏನ ಆ ಮಾತಿಗೆ ಉತ್ತರ ಕೊಡಕ್ಕೂ ಆಗಂಗಿಲ್ಲ, ಮಣ್ಣ ಮಾತಾಡೋ ಬಿಡಕ್ಕಾಗಂಗಿಲ್ಲ.
ಹಾ ಹಾ, ಎತ್ಕೊಂಡು ಅಡ್ಡಾಡ್ತಾರ. ಹೌದು ಹೌದು.
ಏನ ಆಗಲೇ ಪರಮಾತ್ಮನ ಹಾಡಿನಿ.
ಹಾ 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 ಹಾ, ಏನ?
ಮೊದಲು ಏನಂದ್ರು, ಏ ಪರಮಾತ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರೆಲ್ಲಾರು ನನ್ನಿಂದ ಹುಟ್ಟ್ಯಾರ, ಇವ್ರೆಲ್ಲಾರು ಬಿಟ್ಟು ಹಾಡು ಬಂದ ಅಂದ್ರಲ್ಲ ಗುರುವ.
ಹಾ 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 ಹಾ, ಹೌದು ಅಂದಾರಲ್ಲ.
ಅನ್ನಟ್ಲೆ ಅವ್ರೆಲ್ಲಾರು ಬಿಟ್ಟು ಕಲ್ಪೇಶಿನ ಹಾಡಿನೆ.
ಹೌದು.
ಕಲ್ಪೇಶಿನ ಹಾಡಟ್ಲೆ ಈ ಕಡೆ ಆಟ ಬಂದಾತು, ಆ ಹಿಡಿಯಾಕ ಏನೂ ಇಲ್ಲ.
ಹಾ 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 ಹಾ, ಹ್ಞೂ,
ಏ ಕಲ್ಪೇಶಿಂದ ಯಾಕೆ ಹಾಡ್ತೀಯ ನೀ? ಅದೇನ್ ಕೇಳ್ತಿ?
ನೀನ್ ಕೇಳ್ತಿ?
ಆ ಗಂಡಸಲ್ಲ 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 ಹೇಳ, ಆ ಗಂಡಸ ಅನ್ನುವಂಗ ಪುರಾಣ ಕೊಡ್ತಾನ.
ಹಾ ಹಾ, ಹೌದು ಹೌದಾ ಹೌದಾ.
ಏನ ನೀ ಪ್ರಕೃತಿ ಅಟ್ಟ ಹಾಡಿದೆ, ನೀ ಪ್ರಕೃತಿ ಅಟ್ಟ ಹಾಡಿ, ಪಾರ್ವತಿ ಅಟ್ಟ ಹಾಡಿ, ಲಕ್ಷ್ಮಿ ಅಟ್ಟ ಹಾಡಿ, ಮತ್ ನೀ ಯಾಕೆ ಅವನ್ನೆಲ್ಲ ಹಾಡಿದೆ?
ಹಾ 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 ಹಾ, ಯಾರ್ಯಾರು ಹೇಳಿದ್ರಿ? ಹೌದಾ? ಹಾ, ಹೌದು, ಆಡ್ಬೇಕಿತ್ಲ.
ನೀವು ಒಬ್ಬಕ್ಕೆಲ್ಲ ಹಾಡ್ಬೇಕಾಗಿತ್ತು. ಹೌದಲ್ಲ?
ಹೌದು ಹೌದು.
ನೋಡ್ಲೆ, ನೀವ್ ಒಂದು ಏನ್ ಮಾತಾಡ್ತಿ ಮಾತಾಡ, ಅದಕ್ಕೆ ರೆಡಿನ ಮಾತ್ ನಾವ್ ಒಟ್ಟ ಅಂತ ಮಾತ್ ನನ್ನ ಕೈಯಾಗ ಸಿಕ್ ನೋಡ್ಲಿ, ಒಟ್ಟು ಒದ್ದಾಡ ಒದ್ದಾಡ ನೀವು ಒದ್ದಾಡೋದು ಹಿಂಗ್ ಮಾತಾಡೋದು ಮಾತಾಡ್ದ ಒಟ್ಟು ಸಾಗಲಕ್ಕೆ ಏನಾರ ಮಾತಾಡ್ದ.
ಹಾ, ಅದಕ್ಕೆ ರೆಡಿನ. ಹೌದು ಹೌದು. ಹಾ ಹಾ, ಹ್ಮ್ ಹಾ, ಹೌದು ಹೌದು.
ಹೌದಲ್ಲ?
ಹಾ ಹಾ, ಹೆಂಗ್ರಿಪ್ಪ?
ಅದಕ್ಕ ಕಲ್ಪೇಶ ಎಲ್ಲ ಪರಮಾತ್ಮಕ್ಕಿಂತ ದೊಡ್ಡವ ಅಂತಂದೆ.
ಹಾ ಹಾ
ಏನ ಆಗ ನಿನ್ನ ಬಾಯಿ ನೀವು ಹೇಳಿ ಕಲ್ಪೇಶಕ್ಕಿಂತ ಪರಮಾತ್ಮ ದೊಡ್ಡವಂದಿ.
ಹಾ ಹಾ, ಹೌದು.
ಏನ ನಾ ಆಗ ಹಾಡ ಹಾಡ್ಕ ಮುಂದೆ ಏನ್ ಮಾಡತ್ತಿದ್ದೆ?
ಹಾ, ಮಕ್ಕೊಂದ್ರಪ್ಪ.
ಪರಮಾತ್ಮ ತನ್ನಿಂದ ತಾನೇ ಪ್ರಕಟ ಆದ.
ಹಾ ಹಾ, ಹೌದು
ಏನ ಪ್ರಕಟ ಆಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಹುಡ್ಸಾನ.
ಹೌದು.
ಬ್ರಹ್ಮ ಬ್ರಹ್ಮಾಂಡ ತಯಾರು ಮಾಡಿದ, ಸೃಷ್ಟಿ ಮಾಡಿದ.
ಮಾಡ್ಯಾನ
ಬ್ರಹ್ಮ ಮಾಡಿರ್ತಕ್ಕಂಥ ಸೃಷ್ಟಿ ವಿಷ್ಣು ಪಾಲನೆ ಮಾಡ್ಯಾನ.
ಮಾಡ್ಯಾನ.
ವಿಷ್ಣು ಪಾಲನೆ ಮಾಡಿರ್ತಕ್ಕಂಥ ಸೃಷ್ಟಿ ಕೊನೆಗಾಲದಾಗ ರುದ್ರ ಸವಾರ ಮಾಡಿದ ಹಾಡ ಹಾಡಿದ.
ಹೌದಾ?
ಏನ ಬ್ರಹ್ಮಾಂಡ ತಯಾರು ಮಾಡಿದ.
ಹಾ,
ಬ್ರಹ್ಮ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ ತತ್ತಿ ಆಕಾರದಾಗಿತ್ತ.
ಇತ್ತ.
ಮ್ಯಾಲಿಂದ ಸ್ವರ್ಗ, ನಡುವಿಂದ ಆಕಾಶ, ಕೆಳಗೆ ಭೂಮಿ ಮಾಡ್ಯಾನ ಅಂತೇಳಿ ಬಡ್ಡೆ ಆಗಂತ ಹಾಡಿದ್ ನೋಡ.
ಹಾ ಹಾ, ಬಡ್ಡ್ಯಾಗ.
ಏನ ಹಾಡಿದ್ನಿ.
ಹೌದಾ? ಹಾ ಹಾ,
ಮತ್ ನಾ ಬ್ರಹ್ಮ ವಿಷ್ಣು ಮಹೇಶ್ವರನ ಹಾಡ್ಲೆ ನೀವು ಹಾಡು ಕಲ್ಪಸಂದ ಕೇಳಿ ಬಂದ ಮಾತಾಡಕ್ ಮಾತಿಲ್ಲ.
ಹೌದಾ? ಇಲ್ಲ.
ಹೌದಲ್ಲ?
ಹೌದಾ?
ಇಂಥ ರಗಡ ಮಾಡಕ್ ಹೋಗ್ಬ್ಯಾಡ್ರೆ, ನೀವು ಹಿರಿ ಕಲಾವಂತರಿದ್ದೀರಿ.
ಹಾ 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 ಹಾ, ಏನತ್ತ?
ಇನ್ನೊಂದು ಮಾತು ಹೇಳಿದ್ನ, ಶೂನ್ಯದಾಗ ನಿಮ್ಮ ಮಗ ಯಾವಕ್ಕಿದಾವೆ ನೀಗ ತಂದ ಹೇಳ, ನೀವು ಊರಂದ್ರೆ ದೈವಿಕ ಸೇರ್ ಮಾಡಿ ನಾ ಹಾಡು ಹೇಳ್ತೀನಿ ಅಂದಿನಿ.
ಹಾ ಹಾ, ಹೌದು ಹೌದೌದು.
ಏನ ನೀವ್ ಯಾಕೆ ಹೇಳಿಲ್ಲ ಅದನ್ನ ಅಲ್ಲೇ ಯಾಕೆ ಬಿಡಾಕ್ತೀರಿ?
ಹಾ ಹಾ, ಯಾಕೆ ಬಿಡಾತರಿ?
ಇದು ಒಂದದ್ದ.
ಹೆಂಗ?
ಇನ್ ಹೇಳ್ತಾರ ಇವ್ರ ಆದಿ ಕಾಲದಾಗಿನ ಹಾಡ ಈಗ ಹಾಡತ್ತಾರ ಇವ್ರು.
ಏನತ್ತ? ಹಾ ಹಾ, ಹೌದೌದು.
ಏನ ಆದಿ ಕಾಲದಾಗಿನ ಹಾಡ ಈಗ ಹಾಡತ್ತಾರ.
ಹಾ ಹಾ
ಆದಿ ಒಳಗ 7 ಮಂದಿ ಅದಾರಂತ.
ಹಾ ಹಾ,
ಏನ
ಮೈಕ ಭಾಳ ಸ್ವಲ್ಪ ದೂರ ಹಿಡಿದು ಮಾತಾಡ.
ದೂರ
ನೀವೇನು ಏನು ಮಾತಾಡಕತ್ತೀರಿ? ಹೊರಗೆ ಜಗಳ ಕೇಳಕೈತಿ, ನಿಮ್ಮ ಅರ್ಥ ಏನು ತಿಳಿಯಲ್ತಲ್ಲಿ.
ಆಯ್ತು, ದೂರ ಮಾತು.
ಸ್ವಲ್ಪ ಮೈಕ್ ದೂರ ಹಿಡಿದು ಮಾತಾಡ, ಯಾಕಂದ್ರೆ
ಆಯ್ತು ಆಯ್ತು
ಇಬ್ರು ಅಪ್ಪ ಒಬ್ಬ ಅಲ್ಲ.
ಭಾಳ ಸನಿಯಾಕ ಹಿಡ್ದಿರಲ್ಲ.
ಸಾಮಾನ್ಯ ಆತ ನೀವು ಆತ ನಿಮ್ಮದು ಭಾಳ ಭಾಳ ಬಂದ ನಮಗೆ ಕಂಪ್ಲೀಟ್ ಈಗ.
ಆಯ್ತು ಆಯ್ತು ಆಯ್ತು. ಇಟ್ಟು ಹಿಡಿದು ಮಾತಾಡ್ಲಿ.
ದೂರ ಮಾಯ್ಕ ಇಬ್ರು ದೂರ.
ಸ್ವಲ್ಪ ದೂರ ಹಿಡ್ದು ಮಾತಾಡ.
ಈಗ ಕೇಳ್ತೈತಿಯಪ್ಪ?
ಹಾ
ಕ್ಲಿಯರ್ ಕೇಳೋದು. ಯಾಕಂದ್ರೆ ನಿಮ್ಮ ಉಸುಲನ್ನ ಏನಾಕೈತಂದ್ರೆ ಪ್ರತಿಧ್ವನಿ ಆಗೈತೆ.
ಹಾ ಆಯ್ತು ಆಯ್ತು ಆಯ್ತು.
ನೀವು ಮಾತಾಡೋದು ತಿಳಿಬೇಕಾಗ್ತದೆ.
ಏನ ಇನ್ನೊಂದು ಹಿರಿ ಕಲಾವಂತರು ನೋಡ, ಇವ್ರ ಹಳಿ ಅತ್ತ ಹೊಳ್ಯಾಗ ಹುಡವ್ರ ಇವ್ರ ಹೊಲದಾಗ ಹಳದಾಗ ಹಳಿ ಅತ್ತ ಹಳದಾಗ ಹೂರಂತ ಯಾಕಂದಾರ ಗೊತ್ತೈತೇನ?
ಹಾ ಹಾ ಹಳದಾಗ ಹಳದಾಗ. ಹೌದು ಹೌದು. ಯಾಕ?
ಅದಕ್ಕೆಲ್ಲ ಅನುಭವ, ಜ್ಞಾನ, ಅಧ್ಯಾತ್ಮ ಎಲ್ಲ ಇರ್ತೈತೆ ಅದಕ್ಕ.
ಇರ್ತೈತಿ.
ಅದನ್ನ ಎಲ್ಲಿ ಕೂಡ್ರು ಕಿತ್ಕೊಂಡ್ ಬರ್ತನ ಅಂತಕ್ಕಂಥ ತಾಕತ್ ಅದಿರ್ತೈತೆ.
ಹಾ ಹಾ ಹೌದು. ಹಾ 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 ಹಾ
ಏನ ಅದಕ್ಕೆ ಹೊಳ್ಯಾಗ ಹೂಡಂದಾರ ಅದನ್ನ. ಬರೀ ಮಾತು ಹೇಳ್ತೀರಿ ದೊಡ್ಡ ದೊಡ್ಡವ, ಕೆಲಸ ಇಲ್ಲ ಹಂಗ.
ಎಲ್ಲಿಲ್ಲ.
ಹೌದಲ್ಲ?
ಹೌದು ಹೌದು.
ನೀವು ಹಾಡ ಹಾಡ್ರಿ.
ಏನಂತ?
ಆದಿ ಕಾಲದಾಗ ಇವ್ರ ಅವ್ವಾಗಳ 7 ಮಂದಿ. ಏ ಕಮಿಟಿ ಗುರುಗಳು ಇಬ್ರು ಕಮಿಟಿ ಗುರುಗಳ.
ಹಾ ಹಾ
ಯಾಕೆ ನಿಮ್ಮನಿಗೇನ್
ನಿದ್ದೆ ಮಾಡ್ತಾರ.
ಇಲ್ಲಿ ಕೇಳ್ರೆ ಇಲ್ಲಿ?
ಹಾ ಹಾ
ಹೌದಲ್ಲ?
ಹಾ ಹಾ ಹೌದು.
ಅದಕ್ಕ ಆದಿ ಕಾಲದಾಗ ಇವ್ರ ಅವ್ವಾಗಳು 7 ಮಂದಿ ಅದಾರಂತ.
ಹಾ ಹಾ 7 ಮಂದಿ.
ನೀ ಎಷ್ಟು ಮಂದಿಗಳು ಕರ್ಕೊಂಡದಿ ಅಂತ ಕೇಳ್ತಾರ ಅವ್ರನ್ನ.
ಹಾ ಹಾ ಹೌದು.
ಏನ ಇದಕ್ ಮತ್ ನೋಡ್ಲೆ, ಇದು ಜಗ ಹದಿಗಡಿಸುವಂತ ರೀತಿ ಆಕತಿ.
ಹ್ಞೂ.
ಅದು ಮತ್ ಹಿರಿ ಕಲಾವಂತರಿ ಇದು ಹಿಂಗ ಹಳಿ ಅತ್ತ ಹೊಳ್ಯಾಗ ಹುಡುಗು.
ಹಾ ಹಾ ಒಳಗ ತಗೋ.
ಆ ಆದಿ ಅಂತ ಎದಕ್ಕಂದಾರು?
ಯಾಕ?
ಯಾರ್ಯಾರು ಇಲ್ದಾಗ ಒಬ್ಬರ ಮೊದಲು ಇದ್ದಿದ್ದಕ್ಕೆ ಆದಿ ಅಂದಾರ.
ಹಾ ಮೊದಲ.
ಮತ್ 7 ಮಂದಿ 14 ಮಂದಿ ಇದ್ರ ಅವ್ರ ಹೆಂಗ ಆದಿ ಹೋಗಿದ್ದಂಗಾತು? ಎಲ್ಲಾರು ಇದ್ದಂಗ ಆತ್ಲ ಅವಾಗ.
ಹಾ ಮೊದಲಿದ್ದಂಗ ಹಂಗಾತು.
ಆ ಈಗ ಇಲ್ಲಿ ಎಲ್ಲಾರು ಇದಾರ.
ಹಾ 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 ಹಾ
ಶ್ರೇಷ್ಠ ಅಂತ ಎದಕ್ಕಂತಾರು? ಎಲ್ಲಾರ್ಕಿಂತ ಮೊದಲಿದ್ದಾಗ ಶ್ರೇಷ್ಠ ಅಂತಾರ.
ಹೌದು ಹೌದು.
ಏನ ಎಲ್ಲಾರು ಕೂಡ ಆದಿ ಕಾಲದಾಗ ಇದ್ರಂದ್ರ ಇದು ಹೆಂಗ್ ಮೊದಲಾತು?
ಹಾ ಹಾ ಮೊದಲು ಹೆಂಗಾತು? ಹಾ ಹಾ ಹೌದು ಹೌದು.
ಹಿಂಗ ನೀವು ಹಳಿ ಅತ್ತ ಹೊಳ್ಯಾಗ ಹುಡಾರ. ಹೌದಲ್ಲ?
ಹಾ ಹಾ ಹೌದು.
ಹಂಗಲ್ಲ ಮಾತ. ಏನ ಮತ್ ಇನ್ನೊಂದು ಮಾತು ಹೇಳಿರವ್ರ, ಆ ಪರಮಾತ್ಮ ಅಂತ ಹೇಳ್ರಿ, ಪರಮಾತ್ಮ ದೊಡ್ಡವ ಅಂತಂದ್ರ ಆಗಲೇ ಪರ ಪ್ರಕೃತಿ ದೇವಿಗೆ ಯಾರಿತ್ರನು ಹುಟ್ಟಿಲ್ಲ ಅಂತಂದ್ರ, ಅನಂತ ನಾನು ಪರಮಾತ್ಮ ಯಾರಿತ್ರನು ಹುಟ್ಟಿಲ್ಲ ಅಂತ ನಾ ಹೇಳಿನಿ.
ಹಾ ಹಾ ಏನತ್ತ? ಹಾ ಹಾ ಹೌದು. ಹಾ ಹಾ ಹೌದು ಹೌದು.
ಅದನ್ನ ಬಿಟ್ರೆ ಮಾತಲ್ಲೇ ಈಗ ಅನಾದಿ ಕಲ್ಪೇಶ್ವರ ಬೇಡಾಗಿರೋ ಪರಮಾತ್ಮ ಬೇಕಾದ ಮಾತೀಗ.
ಅಲ್ಲೇ ಮುಚ್ಚಿದ್ದ. ಹಾ ಹಾ ಅವ ಬೇಕಾದ ಇವನ್ ಬಿಟ್ಟ.
ಹಾ, ಪರಮಾತ್ಮ ಬೇಕಾದ ಇದಕ್ಕೆ ಹೇಳ್ತು ನೋಡಿ ಇಲ್ಲೇ ಮಾತ.
ಹೌದು. ಹಾ ಹಾ ಹೆಂಗ?
ನಾ ಯಾವ ಹಾಡಿಲ್ಲ ಅನಾದಿ ಕಲ್ಪೇಶ್ವರ ನಿನ್ನ ಬಾಯಲ್ಲಿ ಆಗ ನೀನ ಹೇಳಿ, ಇವಾಗ ಬ್ರಹ್ಮ ಅಂದಾರ, ಪರಮಾತ್ಮ ಅಂದಾರ, ವಿಷ್ಣು ಅಂದಾರ, ಅನಾದಿ ಕಲ್ಪೇಶ್ವರ ಅಂತ ನೀನ ಹೇಳಿ.
ಹಾ ಹಾ ಹೌದಾ? ಹೌದು.
ಮತ್ ನಾನ್ ಯಾಕೆ ಕೇಳಿದಿ, ನೀ ಯಾಕೆ ತಿಳ್ಕೊಲಿಲ್ಲ?
ಹಾ
ಮತ್ ಅನಾದಿ ಕಲ್ಪೇಶ್ವರ ಅಂದ್ರು ಒಂದ, ಪರಮಾತ್ಮ ಅಂದ್ರು ಒಂದ ಅಂತ ನೀ ತಿಳ್ಕೊಬೇಕಾಗಿತ್ತು. ನಿನ್ನ ಬಾಯಲ್ಲಿ ಆಗ ಐತ್ಲೆ.
ಹೌದಾ?
ನೀವ್ ಯಾಕೆ ಶಾಣ್ಯಾರಿದ್ರಿ ಅನ್ನೋದು ಇಲ್ಲೇ ಗೊತ್ತಾಕೈತೆ.
ಹೌದು ಹೌದು.
ಏನ ಕಲ್ಪೇಶ್ವರ ಅನಾದಿ ಕಲ್ಪೇಶ್ವರ್ಗ ಪರಮಾತ್ಮ ಅಂದಾರ.
ಹಾ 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 ಹಾ
ಈ ಜಗ ಸೃಷ್ಟಿ ಮಾಡಿದವ ಇವ, ರಕ್ಷಣೆ ಮಾಡವ ಇವ, ಪಾಲನೆ ಮಾಡವ ಇವ.
ಅವ ಸವಾರ ಮಾಡವ. ಹೌದು.
ಒಂದ್ ಮಾತ, ಇವಾಗ ಏನಾರ ನಿಮ್ಮ ಅವ್ವ ಯಾವಕ್ಕಾರ ಸಹಾಯ ಮಾಡಿದ್ರ ಅಂದ್ರ ಹೆಣ್ಣು ಮಕ್ಕಳ, ಇವಾಗ ಏನಾರ ಹೇಳ್ತಿದ್ರ ಅಂದ್ರ, ಏನ ಅವ್ರು ಇದ್ರಂದ್ರ, ಬೇಕಾದ್ರ ಆಯಿ ಇದ್ರಂದ್ರ, ನೀವು ಸೃಷ್ಟಿ ಮಾಡಕ್ ನಿಮ್ಮ ಅವ್ವ ಏನಾರ ಹೆಲ್ಪ್ ಮಾಡಿದ್ರು ಅಂದ್ರ ನನಗೆ ಹೇಳು, ಮುಚ್ಕೊಂಡ್ ಅವ್ನು ಬಿಡ್ತೀನಿ, ಬೇರೆ ಅವ್ನು ಹಾಡ್ತಾನೆ.
ಹೆಂಗ? ಹಾ ಹಾ ಹೌದು. ಇದ್ರಂದ್ರ. ಹೌದು. ಸಹಾಯ ಮಾಡಿಲ್ಲ ಅಂದ್ರ ಹೌದು ಹೌದು.
ಏನ ಮತ್ತೇನು ಇಲ್ಲ ಮತ್ ಹಂಗ ಬರೇ ಎಲ್ಲವ ಎಲ್ಲಿ ಬಂದ ಅಲ್ಲಿ ನೀ ಪ್ರಕೃತಿ ಎಲ್ಲಕ್ಕೆ, ಪಾರ್ವತಿ ಎಲ್ಲಕ್ಕೆ, ಲಕ್ಷ್ಮಿ ಎಲ್ಲಕ್ಕೆ, ಎಲ್ಲಿ ಬಂದ್ರು ಹಿಂಗ್ ಮಾತಾಡಕ್ ಬರ್ತೈತಿ.
ಹಾ. ಇಲ್ಲ. ಹಾ. ಎಲ್ಲಿ? ಹಾ, ಲಕ್ಷ್ಮಿ ಎಲ್ಲಿ? ಹೌದು. ಹಾ ಹಾ. ಹೌದು. ಹಾ ಹಾ.
ಹೌದಲ್ಲ? ಹಂಗ ಅಲ್ಲ ಯಾಕ ಮಾತ್ ಮಾತಾಡ ಬತ್ತು ಹೇಳ್ದ ಬರಂಗಿಲ್ಲ ಅಂತ ಹೇಳ್ದ.
ಹಾ ಹಾ. ಇರ್ಲಿಕ್ಕರ ಹಾ, ನಿನ್ ಕೈಯಾನ ಬಳಿ ಹೊಡಿಯಂಗಿಲ್ಲ.
ಏನ ಹಾ, ಹಿಂಗೈತಿ ಮಾತ.
ಹೌದು. ಹಾ ಹಾ.
ಅದಕ್ಕೆ ಬಹಳ ಮಾತಾಡ ದೇವಕ್ಕೆ ವಾಜಿ ಆಗ್ತಕ್ಕಂಥ ಮಾತಿಲ್ಲ.
ಇಲ್ಲ ಇಲ್ಲ.
ಇನ್ನ ಅದ್ ನೋಡಿ ಹಾಡುನು ಸರದೂರಿ ಕಲಾವಂತರ ಮಾತು ಕೆಲವೊಂದು ಮಾತು ಮಾತಾಡೋರು ಮಾತು ಜಾಡ್ಸೋನು.
ಹಾಡಿ. ಹಾ ಹಾ. ಹೌದು ಹೌದು.
ಹೌದಲ್ಲ?
ಜಾಡ್ಸಪ್ಪ.
ಈಗ ಕೇಳ, ತಾಯಿ ಇಲ್ಲದೆ ಬ್ರಹ್ಮ ಒಬ್ಬ ತಂದೆಯಾಗೆ ಮಕ್ಕಳ ಹಡದಾನ.
ಹೆಂಗ? ಹೌದು. ಹಾ ಹಾ.
ಏನ ನನ್ನ ಜೋಡಿ ನೀವು ಸಡ್ಡ ಹೊಡೆದು ಹಾಡವ್ರು ಇದ್ರಂದ್ರ ನಾ ಹೆಂಗ ತಾಯಿ ಇಲ್ಲದ ಅನ್ನತ್ತಲ್ಲ, ಹಂಗ ತಂದಿಲ್ಲದ ಇಂತಕ್ಕೆ ತಾಯಾಗಿ ಇಷ್ಟು ಮಂದಿ ಮಕ್ಕಳ ಹಡದಾರ ನೀವು ಹೇಳ್ಬೇಕ.
ಹಾ ಹಾ. ಇದ್ರಂದ್ರ ಹಾ ಹಂಗ. ಹಾ ಹಾ, ನಿಮ್ಮವ್ವ. ಹೌದು ಹೌದು.
ಅಂದ್ರೆ ನೀವು ನನಗ್ ತೋಡಿ ಕೊಟ್ಟಂಗ ನೀವು ಮತ್ತ ಏನ ಈಗ ನಾ ಕೇಳಿದ್ ಕೊಡಂತಿಲ್ಲ, ನೀ ಕೇಳಿ, ನಾ ಕೇಳಿದ್ ನೀ ಕೊಡ್ತಿ, ಆಗಂಗಿಲ್ಲ.
ಹಾ, ನಮ್ ಜೋಡಿ ಗಡಿ ನೀವು. ಹೌದು. ಎಲ್ಲೆಲ್ಲಿ ಕೊಡ್ತಾರ? ಇಲ್ಲ.
ಹೌದಲ್ಲ?
ಹೌದು.
ಅದಕ್ಕೆ ಕೇಳ ಯಥಾ ಪ್ರಕಾರ ಅದ್ ನೋಡಿ ಹಾಡೋಣ.
ಹೆಂಗಿಪ್ಪ?
ಇದ್ದದನ್ನ ಕೇಳ್ಬೇಕ್ರೆ ಮತ್ ನಾ ನೀಗ್ಲಿಕ್ಕ ಹೇಳ್ತಾನಂದ್ರೆ ಆಗಲೇ.
ಇಲ್ದಕ್ಕ ನೀರಕ್ಕ ಹೇಳ್ಬೇಕು. ಬರಾಬರಿ ಐತ್ರಿ.
ಹಾ, ಹೇಳ್ಯಾರ ಅವ್ರ. ಹಾ, ಮತ್ ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿದ ತಾವಮ್ಮ.
ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿ ಬಾಳ ಗುಮ್ಮ.
ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿದ ತಾವಮ್ಮ.
ತಾಯಿ ಇಲ್ಲದೆ ನಮ್ಮ ಬ್ರಹ್ಮ ಸೃಷ್ಟಿ ಮಾಡಿದ ತಾವಮ್ಮ.
ಹತ್ತು ಮಂದಿ ಹುಟ್ಟಿ ಬಂದಾರ ಸೇಮ,
ಹತ್ತು ಮಂದಿ ಹುಟ್ಟಿ ಬಂದಾರ ಸೇಮ.
ಹಾಡಡಿ ಹೇಳುವೆ ಹಾಡಡಿ ಹೇಳುವೆ
ಅವರ ನಾಮ.
ಮೂಕ ಮೂಕಿಯಾಗಬೇಕು, ಜಗದೊಳು ಜಾಚಾಗಿರಬೇಕು.
ಆಹಾ.
ಮೂಕಿಯಾಗಬೇಕು, ಜಗದೊಳು ಜಾಕಿಯಾಗಿರಬೇಕು.
ಧರ್ಮ ಬಿಟ್ಟು ದೇವರ
ಸುಮ್ಮ ಇಲ್ಲಂದ್ರೆ
ಆಗತಿ ನಿರ್ನಾಮ.
ಪತಿಯ ಮ್ಯಾಲ ಮಾಡಬ್ಯಾಡ ವರಮ, ಪತಿ ನಿನಗೆ ಪರಮಾತ್ಮ.
ಗಂಡನ ಮ್ಯಾಲ ಮಾಡಬ್ಯಾಡ ವರಮ, ಗಂಡನೇ ನಿನಗೆ ಪರಮಾತ್ಮ.
ಪತಿಯ ಮ್ಯಾಲ ಮಾಡಬ್ಯಾಡ ವರಮ, ಪತಿ ನಿನಗೆ ಪರಮಾತ್ಮ.
ಪತಿಯ ಮ್ಯಾಲ ಮಾಡಬ್ಯಾಡ ವರಮ, ಪತಿ ನಿನಗೆ ಪರಮಾತ್ಮ.
ನನ್ನ ಜೋಡಿ ನೀ ಮಾಡಿರವರಮ. ನನ್ನ ಜೋಡಿ ನೀ ಮಾಡಿರವರಮ.
ನನ್ನ ಜೋಡಿ ನೀ ಮಾಡಿರವರಮ. ಕಟಗೊಂಡ ಕುಂತಿದಿ, ಕಟಗೊಂಡ ಕುಂತಿದಿ ಪದರಾಗ ಕರ್ಮ. ಇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ಇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ.
ಧರ್ಮ ಬಿಟ್ಟು
ನಿನ್ನ ಮನೆಯಾಗ
ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ.
ನನ್ನ ಜೋಡಿ ಮಾಡಬ್ಯಾಡ ವರಮ, ನಿನಗ ಆಗುದಿಲ್ಲ ಕಮ್ಮ.
ನನ್ನ ಜೋಡಿ ಮಾಡಬ್ಯಾಡ ವರಮ, ನಿನಗ ಎಂದು ಆಗುದಿಲ್ಲ ಕಮ್ಮ.
ಹುಡುಗನ ಜೋಡಿ ಮಾಡಬ್ಯಾಡ ವರಮ, ನಿನಗ ನಾ ಎಂದು ಆಗುದಿಲ್ಲ ಕಮ್ಮ.
ನನ್ನ ಜೋಡಿ ಮಾಡಬ್ಯಾಡ ವರಮ, ನಿನಗ ಆಗುದಿಲ್ಲ ಕಮ್ಮ.
ಹೆಣ್ಣಿನ ಕೋನ ನನಗಿಲ್ಲ ಏನ, ಹೆಣ್ಣಿನ ಕೋನ ಇದಕ್ಕಿಲ್ಲ ಏನ,
ಹೆಣ್ಣಿನ ಕೋನ ಇದಕ್ಕಿಲ್ಲ ಏನ.
ಹೇಳಿರಂತೀನಿ ಹೇಳಿರಂತೀನಿ ನಿನಗ ಅಮ್ಮ. ಹೇಳದ ಹೇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ. ಹೇಳದ ಹಾಡ ಸುಮ್ಮ, ಇಲ್ಲಂದ್ರ ಆಗತಿ ನಿರ್ನಾಮ.
ಕಾಕ ಬುದ್ಧಿ ಕಡಿ
ಕೌಜಲಗಿ ಇರುವುದು ನಮ್ಮ ಗ್ರಾಮ, ವಿಠಲ ದೇವರ ಐತಿ ಆಶ್ರಮ.
ಕೌಜಲಗಿ ಇರುವುದು ನಮ್ಮ ಗ್ರಾಮ, ವಿಠಲ ದೇವರ ಐತಲ್ಲಿ ಆಶ್ರಮ.
ಕೌಜಲಗಿ ಇರುವುದು ನಮ್ಮ ಗ್ರಾಮ, ವಿಠಲ ದೇವರ ಐತಿ ಆಶ್ರಮ.
ಕೌಜಲಗಿ ಇರುವುದು ನಮ್ಮ ಗ್ರಾಮ, ವಿಠಲ ದೇವರ ಐತಲ್ಲಿ
ಶ್ರಮ.
ಹುಡುಗ ವಿಠಲ ಹಿಂಗ ಕವಿ ಬರದ ತಮ್ಮ, ಹುಡುಗ ವಿಠಲ ಹಿಂಗ ಕವಿ ಬರದ ತಮ್ಮ.
ಮಂದಾಗ ಹಾಡ್ಯಾನು, ಮಂದಾಗ ಹಾಡ್ಯಾನು, ಮಾಡಿ ಪ್ರಣಾಮ. ಹೇಳದ ಹಾಡ ಸುಮ್ಮ, ಇಲ್ಲಂದ್ರ ಅಗತಿ ನಿರ್ನಾಮ. ಹೇಳದ ಹಾಡ ಸುಮ್ಮ, ಇಲ್ಲಂದ್ರ ಅಗತಿ ನಿರ್ನಾಮ.
ಧರ್ಮ ಬಿಟ್ಟರೆ
ಸುಮ್ಮ ಇಲ್ಲಂದ್ರ ಅಗತಿ ನಿರ್ನಾಮ.
ಕಾಕ ಜ್ಯೋತಿ ಕಡಿ ಹಾಕೋ ತನಕ, ಕಾಕ ಜ್ಯೋತಿ ಕಡಿ ಹಾಕೋ ತನಕ.
ಕಾಕ ಜ್ಯೋತಿ ಕಡಿ ಹಾಕೋ ತನಕ,
ಕಾಕ ಜ್ಯೋತಿ ಕಡಿ ಹಾಕೋ ತನಕ.
ಲೋಕದ ಗೊಡವಿ ಯಾತಕ ಬೇಕು? ಮೂಕಿಯಾಗಬೇಕು, ಜಗದೊಳಗಾಕಿಯಾಗಿರಬೇಕು. ನೀ ಮೋಕಿಯಾಗಬೇಕು, ಜಗದೊಳಗಾಕಿಯಾಗಿರಬೇಕು.
ಧರ್ಮ ಬಿಟ್ಟು.
ತಮ್ಮ ಇಲ್ಲಂದ್ರ ಆಗತಿ ನಿರ್ನಾಮ.